ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ನೀವೆಲ್ಲರೂ? ನಾವಂತೂ ಖುಷಿ ಖುಷಿ ಹೇಳಲಿಕ್ಕೆ ಆಗುದಿಲ್ಲ, ಇವತ್ತು ಬೇಜಾರು. ಬಿಟ್ಟು ಹೋಗುದಲ್ಲ ಮಾರೆ ಫ್ರೆಂಡನ್ನು, ಸ್ವಲ್ಪ ಬೇಜಾರು. ನಾವಂತೂ ಬೇಜಾರಲ್ಲೇ ಇದ್ದೇವೆ ಅಂತ ಹೇಳಿದ್ರೆ ಸರಿ. ಇವತ್ತಿಗೆ ಎಂತ ಮಾಡುದು, ಲೈಫ್ ಗೋಸ್ ಆನ್ ಅಲ್ಲ. This is all about life ಅಂತೇಳಿ ಹೇಳ್ಬೋದು. ಆದ್ರೆ ಸಹ ನಾವು ಎವ್ರಿ ಇಯರ್ ಹೇಗೆ ಸಹ ಮಾಡಿ ಎಷ್ಟು ಕಷ್ಟ ಇದ್ರೆ ಸಹ ಸಿಗ್ತೇವೆ ಆಯ್ತಾ. ಅದೊಂದು ನಾವು ಪಾಯಿಂಟ್ ಮಾಡಿದ್ದೇವೆ, ನಾನು ಮತ್ತೆ ಸೌಮ್ಯ. ಎಷ್ಟು ಕಷ್ಟ ಇದ್ರೆ ಸಹ ನಾವು ಸಿಕ್ಲೇಬೇಕು. ಲಾಸ್ಟ್ ಟೈಮ್ ಅವಳು ಮಂಗಳೂರಿಗೆ ಬಂದಿದ್ಲು, ಈ ಸರ್ತಿ ನಾನು ಬೆಂಗಳೂರಿಗೆ ಹೋದೆ. ನೆಕ್ಸ್ಟ್ ಇಯರ್ ಇನ್ನು ಅವಳು ಬರ್ತಾಳೆ ಅಂತ ಹೇಳಿಲ್ಲ, ನೋಡುವ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ನೋಡುವ ಅಲ್ಲ. ಸೌಮ್ಯ ಬಿಸಿ ಬಿಸಿ ಚಪಾತಿ ಪಲ್ಯ ಮಾಡಿದಾಳೆ. ಹೋಗಿ ಇನ್ನು ಬ್ಯಾಟಿಂಗ್ ಮಾಡಿ ಇಬ್ಬರು ಮಕ್ಕಳಿಗೆ ಬಾಯ್ ಬಾಯ್ ಹೇಳ್ತಾ ಹೊರಡುದು. ಬನ್ನಿ ಹೋಗುವ, ಬ್ರೇಕ್ಫಾಸ್ಟ್ ಮಾಡುವ ಅಲ್ಲ. ಸೌಮ್ಯ ಬ್ರೇಕ್ಫಾಸ್ಟಿಗೆ ಚಪಾತಿ ಮತ್ತೆ ಪನೀರ್ ಪಲ್ಯ ಅಂತ ಕರೆಯುದು, ನಾವು ಪನೀರ್ ಬಟರ್ ಮಸಾಲ ಕರೆಯುದು ಅಲ್ಲ, ಇವರು ಪನೀರ್ ಪಲ್ಯ ಅಂತ ಕರೆಯುದು, ಮತ್ತೆ ಚಟ್ನಿ ಹುಡಿ. ಇದರ ಕಾಂಬಿನೇಷನ್ ಉಂಟಲ್ಲ, ನಾನು ಹೇಳಲಿಕ್ಕೆ ಆಗುದಿಲ್ಲ ಮಾರ್ರೆ. ನೀವು ಟ್ರೈ ಮಾಡಿ ಈ ಚಟ್ನಿ ಹುಡಿ, ನೀವು ಟ್ರೈ ಮಾಡಿ. ಇವತ್ತು ನಾನು ರೆಸಿಪಿ ಸಹ ಕೊಡ್ತೇನೆ ನಿಮಗೆ, ಟ್ರೈ ಮಾಡಿ ಆಯ್ತಾ. ನಾನು ಕೊಟ್ರೇಶ್ ತುಂಬ ಯೂನಿಕ್ ಆಗಿ ಮನೆ ಕಟ್ಟಿದ್ದಾರೆ ಅಂತ ಹೇಳಿದ್ದೆ ಅಲ್ಲ ಮುಂಚಿನ ವಿಡಿಯೋದಲ್ಲಿ. ನೋಡಿ ಹೇಗೆ ಯೂನಿಕ್ ಅಂತೇಳಿ ಮೇಲೆ ಒಂದು ಓಪನಿಂಗ್ ಕೊಟ್ಟು ಗ್ಲಾಸ್ ಹಾಕಿದ್ದಾರೆ. ಇದರಿಂದಾಗಿ ಇಡೀ ಮನೆಗೆ ಒಳ್ಳೆ ಸಫಿಷಿಯಂಟ್ ಸನ್ಲೈಟ್ ಅಂತೇಳಿ ಹೇಳ್ಬೋದು. ಒಳ್ಳೆ ಸನ್ಲೈಟ್ ಆಯ್ತಾ ಇಡೀ ಮನೆಗೆ. ನೀವು ಸಹ ಮಿನಿ ಹೊಸ ಮನೆ ಕಟ್ಟುದಾದ್ರೆ ಇದೊಂದು ಪ್ಲಾನ್ ನೆನಪಿಡಿ ಆಯ್ತಾ. ನಾವು ನಾಳೆ ಹೋಗುದ್ರಿಂದ ನಾನು ಸೌಮ್ಯಗೆ ಹೇಳಿದ್ದೆ, ಇವತ್ತು ಎಲ್ಲಿ ತಿರುಗುದು ಬೇಡ ಮಾರೇದಿ, ನೀ ನಂಗೆ ಒಂದು ಚಟ್ನಿ ಹುಡಿ ಹೇಳಿಕೊಡು ಅಂತ ಹೇಳಿದ್ದೆ. ಅದಕ್ಕೆ ಅವಳು ನಂಗೆ ಈಗ ರೆಸಿಪಿ ಹೇಳ್ತಿದ್ದಾಳೆ ಆಯ್ತಾ. ಇದಕ್ಕೆ ಒಂದೂವರೆ ಕಪ್ ಹುರಿದ ಕಡಲೆ, ಕಡಲೆಯನ್ನು ಚೆನ್ನಾಗಿ ಹುರಿದು ಅದರ ಸಿಪ್ಪೆ ತೆಗೆದು ಮಿಕ್ಸಿ ಜಾರಿಗೆ ಹಾಕಿದಾಳೆ. ಒಂದೂವರೆ ಕಪ್ ಹಾಕಿದಾಳೆ. ಖಾರದ ಹುಡಿ ಅವಳು ಎರಡೂವರೆ ಚಮಚ ಹಾಕ್ತಿದ್ದಾಳೆ. ನಿಮ್ಮ ಖಾರದ ಹುಡಿ ಎಷ್ಟು ಖಾರ ಉಂಟು ಅದರ ಬೇಸಿಸಲ್ಲಿ ಹಾಕಿ ಆಯ್ತಾ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಒಂದು ಟೀ ಸ್ಪೂನ್ ಜೀರಿಗೆ, ಮತ್ತೆ ಹದಿನೈದು ಹೆಸಲು ಬೆಳ್ಳುಳ್ಳಿ ಆಯ್ತಾ. ನಿಮ್ಗೆ ಬೇಕಿದ್ರೆ ಇಪ್ಪತ್ತು ಸಹ ಹಾಕ್ಬೋದು, ಇದು ಎಷ್ಟು ಹಾಕ್ತೀರಿ ಅಷ್ಟು ಟೇಸ್ಟ್ ಅಂತೇಳಿ ಹೇಳಿದ್ಲು ಅವಳು. ಇದನ್ನೆಲ್ಲ ಈಗ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಲಿಕ್ಕೆ ಇಲ್ಲ, ಪಲ್ಸ್ ಮಾಡ್ಬೇಕಾಯ್ತಾ. ಕಂಟಿನ್ಯೂಸ್ ಪಲ್ಸ್ ಮಾಡ್ಲಿಕ್ಕೆ ಇಲ್ಲ, ಒಂದು ಎರಡು ಮೂರು ಸರ್ತಿ ಪಲ್ಸ್ ಮಾಡಿ ಮತ್ತೆ ಮಿಕ್ಸ್ ಮಾಡಬೇಕು. ಮೂರು ನಾಲ್ಕು ಸರ್ತಿ ಒಳ್ಳೆ ಪಲ್ಸ್ ಆದ ಮೇಲೆ ಒಮ್ಮೆ ಮಿಕ್ಸ್ ಮಾಡಿ, ಚಂದ ಮಾಡಿ ಮಿಕ್ಸ್ ಮಾಡಿ ಮತ್ತೆ ಪುನಃ ಪಲ್ಸ್ ಮಾಡಲಿಕ್ಕೆ ಇಡಿ. ಒಂದು ಮೂರಿಂದ ನಾಲ್ಕು ಸರ್ತಿ ಒಳ್ಳೆ ರೀತಿಯಲ್ಲಿ ಪಲ್ಸ್ ಆಗಬೇಕು. ಇದು ಫೈನ್ ಪೌಡರ್ಸ್ ಆಗಬಾರ್ದು ಆಯ್ತಾ, ಸ್ವಲ್ಪ ಗರಿ ಗರಿ ರೀತಿಯಲ್ಲಿ ಇರಬೇಕು. ತಿನ್ನುವಾಗ ಸಿಕ್ಕಬೇಕು ಸ್ವಲ್ಪ ಸ್ವಲ್ಪ ಕಡಲೆ, ಆಗಲೇ ಟೇಸ್ಟ್ ಬರುದು.
ಮನೆಯಲ್ಲಿ ಎಂತ ಸಹ ಒಳ್ಳೆ ಅಡಿಗೆ ಮಾಡುವಾಗ ನಾವು ಕೈ ಚಾಚದೆ ಕುತ್ಕೊಳ್ತೇವಾ? ನಾನು ಸಹ ರಪಕ್ಕ ಕೈ ಕೊಟ್ಟು ಬಿಟ್ಟು ಅವಳು ಸ್ವಲ್ಪ ಹಾಕಿದ್ಲು, ನೋಡುವ ಟೇಸ್ಟ್ ಹೇಗೆ ಉಂಟು ನೋಡುವ. ಸೇಮ್ ಟು ಸೇಮ್ ಆಯ್ತಾ, ನಾನು ಹೇಗೆ ತಿಂದಿದ್ದೆ ಅವಳು ಮಾಡಿಟ್ಟದು ಹಾಗೆ ಮಾಡಿದಾಳೆ. ಕೈಗುಣವೇ ಹೇಳ್ಬೋದಲ್ಲ. ಇವಳಿಗೆ ಈ ಡಿಶ್ ಮಾಡಿ ಮಾಡಿ ಕೈ ಕೂತೋಗಿದೆ ಈ ಡಿಶ್ ಮೇಲೆ. ನಮ್ಗಂತೂ ಮಾಡುವಾಗ ಫಸ್ಟ್ ಟೈಮ್ ಆಚೆ ಈಚೆ ಆಗ್ಬೋದು, ಬಟ್ ಬಿಡಬೇಡಿ ಆಯ್ತಾ, ಟ್ರೈ ಮಾಡುದು ಮಾಡಿಯೇ ಬಿಡಿ. ಮಕ್ಕಳನ್ನು ಎಂಗೇಜ್ಡ್ ಇಡಬೇಕಲ್ಲ, ಎಷ್ಟು ಹೊತ್ತು ಮನೆಯೊಳಗೆ ಇಡುದು ಅಂತೇಳಿ ನಾವು ಅವರನ್ನು ಪಾರ್ಕಿಗೆ ಕೊಂಡೋಗ್ತಿದ್ದೇವೆ. ಮಳೆ ಇಲ್ಲಪ್ಪ ಅಂತ ಹೇಳಿ ಹೋಗುವಾಗಲೇ ಮಳೆ ಸ್ಟಾರ್ಟ್. ಇನ್ನು ಬಂದಾಯ್ತು, ಎಂತ ಮಾಡುದು? ಈ ಮಕ್ಕಳು ಆಡುತ್ತಲ್ಲ, ಮಮ್ಮ ಸ್ಲೈಡ್ ಚಂಡಿ ಚಂಡಿ ಅಂತ ಹೇಳ್ತಿದ್ದಾಳೆ. ಇವಳಿಗೆ ಅದು ಚಂಡಿ ಆದ್ರೆ ತುಂಬಾ ಗಲೀಜಾಗುದಾಯ್ತಾ, ಇವಳು ಆಡುದೇ ಇಲ್ಲ. ಭಾರಿ ಕಷ್ಟದಲ್ಲಿ ಒಮ್ಮೆ ಹೋದ್ಲು, ಪ್ಯಾಂಟ್ ಒದ್ದೆ ಆಯ್ತು. ಮತ್ತೆ let's go home ಅಂತ ಹೇಳಿದ್ಲು, ವಾಪಸ್ ಹೋಗ್ತಾ ಇದ್ದೇವೆ ಮನೆಗೆ. ನಾನು ಹೇಳಿದಲ್ಲ, ಮಳೆಗೆ ನಾವಂದ್ರೆ ಪಂಚ ಪ್ರಾಣವೇನ. ಪಾರ್ಕಲ್ಲಿ ಆಡ್ಲಿಕ್ಕೆ ಅಂತ ಆಗ್ಲಿಲ್ಲ ಮಾರೆ, ಒಂದು ಎರಡು ಮೂರು ಪೋಡಿ ತಿನ್ನುವ ಅಂತೇಳಿ ಪೋಡಿ ಅಂಗಡಿಗೆ ಬಂದೆವು. ಮಳೆ ಅಂತೂ ಬರ್ತಾ ಉಂಟು, ಚಾದ ಸೈಡಲ್ಲಿ ಎಂತ ಇದ್ರೆ ಒಳ್ಳೆ ಅಲ್ಲ. ಅದಕ್ಕೆ ಪೋಡಿ ಅಂಗಡಿಗೆ ಬಂದು ಸ್ವಲ್ಪ ಪೋಡಿ ಎಲ್ಲ ತಕೊಂಡು ಮನೆಗೆ ಹೋಗಿ ಚಾ ಮಾಡಿ ತಿಂದು ಬಿಟ್ಟೆವು.
ಎಷ್ಟು ಫೋರಾ?
ಟೇಸ್ಟಿ.
ನನ್ನದು ಮುಖ ನೋಡುವಮ್ಮ.
ಆದ್ಯ ನಾವು ಮನೆಗೆ ಬಂದಾಗ ಒಂದು welcome card and ಇಂದ ಮಾಡಿದ್ಲಾಯ್ತಾ. ಇದನ್ನ ನೋಡಿ ಅಂತೂ ನಂಗೆ ಮನಸ್ಸು ಫುಲ್ ಖುಷಿ ಆಯ್ತಾಯ್ತಾ. ಇಷ್ಟು ಚಿಕ್ಕ ಮಗುಗೆ ಸಹ ಇಷ್ಟು ಪ್ರೀತಿ ಉಂಟಲ್ಲ, ಅಷ್ಟೇ ಸಾಕು. ಗಣೇಶ್ ವಿಸರ್ಜನ್ದು ಜೋರಾಗಿ ಪಟಾಕಿ ಶಬ್ದ ಕೇಳಿತು. ರವಕ್ಕ ನಾವು ಟ್ಯಾರಿಸ್ಗೆ ಓಡಿ ಬಂದೆವು. ನೀವು ಸಹ ನೋಡಿ ಎಂಜಾಯ್ ಮಾಡಿ ಆಯ್ತಾ. ಇಲ್ಲಿ ಸಹ ಮಳೆ ನಮ್ಮನ್ನು ಬಿಡ್ಲಿಲ್ಲ, ಮಳೆ ಸ್ಟಾರ್ಟೇ. ನಾವು ಸ್ವಲ್ಪ ಹೊತ್ತು ಟ್ಯಾರಿಸಿಗೆ ಬಂದದ್ದು, ಸ್ವಲ್ಪ ನೋಡುವ ಲೋಕದಲ್ಲಿ ಎಂತೆಲ್ಲ ಆಗ್ತಾ ಉಂಟು, ಪಟಾಕಿ ಬಿಡ್ತಾ ಉಂಟು ನೋಡುವ ಅಂತೇಳಿ. ಆಯ್ತಲ್ಲ, ಮಳೆ ಸ್ಟಾರ್ಟ್. ಮಳೆಗೆ ಮತ್ತೆ ನಮ್ಗೆ ಜೋರಾದ ಕನೆಕ್ಷನ್ ಉಂಟಾಯ್ತಾ, ನಾವು ಎಲ್ಲಿ ಹೋಗ್ತೇವೆ ಅಲ್ಲಿ ಮಳೆವೇ ಮಳೆ. ಇಲ್ಲಿ ಆದ್ಯ ಮತ್ತೆ ಕಿಯಾರ ನಮ್ಮನ್ನು ಎಂಟರ್ಟೈನ್ ಮಾಡ್ತಿದ್ದಾರೆ ಆಯ್ತಾ. ಇಬ್ಬರದು ಸಹ ಬ್ರೇಕ್ ಡಾನ್ಸ್ ಆಗ್ತಾ ಉಂಟು. ಜೊತೆಗೆ ಸೌಮ್ಯ ಸಹ ನೋಡಿ ಬ್ರೇಕ್ ಡಾನ್ಸ್ ನಡೀತಾ ಉಂಟು. ಬಡೆ ವಡೆ ಚಟ್ಟಂಬಡೆ. ಇಲ್ಲಿ ಕೊಟ್ರೇಶ್ ಮತ್ತೆ ಆದ್ಯ ನಮ್ಮ ಎರಡು ಕಿಯಾರ ಮತ್ತೆ ಸಿಯಾರವನ್ನು ಆಡಿಸ್ತಾ ಇದ್ದಾರೆ. ಈ ಇಬ್ಬರನ್ನು ಎಂಗೇಜ್ ಇಡುವುದೇ ಒಂದು ದೊಡ್ಡ ಟಾಸ್ಕ್ ಆಯ್ತಾ. ಸಿಯಾರಾಗೆ ತ್ರೀ ಪಾಯಿಂಟ್ ಟೂ ಇಯರ್ಸ್, ಕಿಯಾರಾಗೆ ತ್ರೀ ಪಾಯಿಂಟ್ ಟೆನ್ ಇಯರ್ಸ್. ಈ ಏಜುದು ಮಕ್ಕಳದು ಎನರ್ಜಿಗೆ ಯಾರಿಗೆ ಸಹ ಕಾಂಪೀಟ್ ಮಾಡ್ಲಿಕ್ಕೆ ಆಗುಲ್ಲ ಮಾರೆ. ಇವರಿಗೆ ಎನರ್ಜಿ ಬರ್ತಾ ಇರ್ತದೆ, ಎಲ್ಲಿಂದ ಸೋರ್ಸ್ ಅಂತ ಗೊತ್ತಿಲ್ಲ ಮಾರೆ. ಇವತ್ತು ಲಾಸ್ಟ್ ಡೇ ಬ್ಯಾಂಗ್ಳೂರಲ್ಲಿ, ನಾಳೆ ಮಧ್ಯಾಹ್ನ ಹೊರಡುದು.
ನಾಳೆ ಮಧ್ಯಾಹ್ನ ಹೊರಡುದು, ಟ್ವೆಲ್ ಫೈವ್ದು ಫ್ಲೈಟ್, ಅಲ್ಲಿ ಒನ್ ತರ್ಟಿಗೆ ಮುಟ್ತೇವೆ. ಸೊ ಹೋಗೋ ಮುಂಚೆ ಎಂತಾದ್ರು ಸ್ವೀಟ್ಸ್ ಎಲ್ಲ ತಕೊಂಡು ಹೋಗುವ ಅಂತೇಳಿ ಆಯ್ತು. ಸೊ ರಾತ್ರಿಗೆ ಈಗ ಹೋಗ್ತಿದ್ದೇವೆ ನಾವು ಸ್ವೀಟ್ಸ್ ತರ್ಲಿಕ್ಕೆ. ಬನ್ನಿ ಹೋಗುವ. ಇಲ್ಲಿ ನಾನ್ ಮತ್ತೆ ಸೌಮ್ಯ ಕಾಂತಿ ಸ್ವೀಟ್ಸಿಗೆ ಹೋಗ್ತಿದ್ದೇವೆ ಆಯ್ತಾ. ಕಾಂತಿ ಸ್ವೀಟ್ಸ್ ಎಲ್ಲ ಕಡೆ ಉಂಟು ಬ್ಯಾಂಗ್ಳೂರಲ್ಲಿ. ಒಂದೇ ಲೇನಲ್ಲಿ ಒಂದು ಎರಡು ಮೂರು ಬ್ರಾಂಚಸ್ ಉಂಟು, ಅಷ್ಟು ಫೇಮಸ್ ಬ್ಯಾಂಗ್ಳೂರಲ್ಲಿ. ಇನ್ನು ಮಕ್ಕಳನ್ನು ತಕೊಂಡು ಬಂದ್ರೆ ನಮ್ಮ ಬಿಲ್ ಡಬಲ್ ಆಗ್ತದಂತೇಳಿ ಅವರನ್ನೆಲ್ಲ ಗಾಡಿಯಲ್ಲಿಟ್ಟು ನಾವಿಬ್ಬರು ಲೇಡೀಸ್ ಬಂದಿದ್ದೇವೆ. ನಾನು ಫಸ್ಟ್ ಬಂದು ಇಲ್ಲಿ ಕಂಚಲ ಟ್ರೈ ಮಾಡಿದೆ ಆಯ್ತಾ. ಕಂಚಲ ಚಿಪ್ಸ್ ಎಂತ ಸೂಪರ್ ಆಗಿತ್ತು ಗೊತ್ತುಂಟ, ಕ್ರಂಚಿ ಹಾಗೂ ಫುಲ್ ಟೇಸ್ಟಿ. ನಾನು ಕಂಚಲ ತಿಂತಿದ್ದೇನಂತ ಗೊತ್ತೇ ಆಗ್ಲಿಲ್ಲ ಮಾರೇ, ತುಂಬ ಒಳ್ಳೆ ಇತ್ತು. ಇದನ್ನು ಪ್ಯಾಕ್ ಮಾಡಿಸಿದೆ. ನೆಕ್ಸ್ಟ್ ಖಾರ ಕಡ್ಡಿ, ಇದು ಸಹ ಒಳ್ಳೆ ಇತ್ತು ಆಯ್ತಾ, ಫ್ರೆಶ್ ಇತ್ತು. ಒಂದು ಒಳ್ಳೇದಂದ್ರೆ ಎಲ್ಲ ನಮಗೆ ಟೇಸ್ಟ್ ಮಾಡಿ ತಕೊಳ್ಬೋದು, ಅದೊಂದು ಒಳ್ಳೆಯ ವಿಷಯ. ಆ ಕಾಜು ಪಕೋಡ ಅಂತೇಳಿತ್ತು, ಅದು ಟೇಸ್ಟ್ ಮಾಡಿದೆ, ಅಷ್ಟು ಒಳ್ಳೆ ಇರಲಿಲ್ಲ, ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ನಾನು ತಗೊಳ್ಳಿಲ್ಲ ಅದು. ಈ ಅಪ್ಪ ನಮಗೆ ಈಟ್ ಟ್ರೈ ಮಾಡಿ ಅಕ್ಕ, ಅದು ಟ್ರೈ ಮಾಡಿ ಅಕ್ಕ ಅಂತ ಹೇಳಿ ಬೇಕರಿಯಲ್ಲಿದ್ದದ್ದು ಎಲ್ಲ ಟ್ರೈ ಮಾಡಿಸಿದ್ರು. ನಾವು ಮುರಿಯೋದು ತಿನ್ನುದು, ಮುರಿಯೋದು ತಿನ್ನುದು, ಬುಫೆ ಆಗಿ ಮಾರೆ ನಮ್ಮ ಹೊಟ್ಟೆ ಜಿಂಜಿತು. ನಮಗೇನು ಡಿನ್ನರ್ ಬೇಡವೇನ. ಒಳ್ಳೆ ಮಾರ್ಕೆಟಿಂಗ್ ಟೆಕ್ನಿಕ್ ಅಲ್ಲ, ತಿನ್ನಿಸಿ ತಿನ್ನಿಸಿ ಪ್ಯಾಕ್ ಮಾಡಿಸಿ ಕೊಂಡೋಗಿ ಅಂತೇಳಿ. ಬಟ್ ಇವರ ಪ್ರಾಡಕ್ಟ್ಸ್ ಎಲ್ಲ ವರ್ತ್ it ಆಯ್ತಾ, ನನಗೆ ಖುಷಿ ಆಯಿತು. ಇದು ಬ್ರಾಂಚುದು, ಇನ್ನು ಬೇರೆ ಬ್ರಾಂಚುದು ನನಗೆ ಗೊತ್ತಿಲ್ಲ. ಇದು ಪೇಡ್ ಪ್ರಮೋಷನ್ ಅಲ್ಲ ಆಯ್ತಾ. ನಾನು ಸಹ ಫಸ್ಟ್ ಟೈಮ್ ಬಂದು ಇಲ್ಲಿ ತಗೊಂಡು ಹೋಗುದು. ಸೌಮ್ಯ ಇಲ್ಲಿ ಬಂದಿದ್ದಾಳೆ, ಅದರಿಂದಾಗಿ ಅವಳು ನನಗೆ ರೆಫರ್ ಮಾಡಿದ್ಲು. ರಸ್ಮಲಾಯ್, ಗುಲಾಬ್ ಜಾಮೂನ್ ಎಲ್ಲ ಕರೀತು, ಬಾರ ಬಾರ ಅಂತೇಳಿ. ನಾನು ಹೋಗ್ಲಿಲ್ಲ ಆಯ್ತಾ. ಅಂತೂ ಇಂತೂ ನನ್ನ ಡಿನ್ನರ್ ಆಯ್ತು. ಇವಳು ತಿನ್ನಾಗ್ಲಿಲ್ಲ ಮಾರೇ, ತಿಂತಾ ಇದ್ದಾಳೆ. ಬಂದಾಗ ಸ್ಟಾರ್ಟ್ ಆದದ್ದು ಇನ್ನು ಸಹ ಕಚ್ತಾ ಇದ್ದಾಳೆ. ಪ್ರೈಸ್ ಸ್ವಲ್ಪ ಓಕೆ ಓಕೆ ಅನಿಸಿತು, ಅಷ್ಟು ಎಕ್ಸ್ಪೆನ್ಸಿವ್ಸ್ ಅಲ್ಲ, ಅಷ್ಟು ಚೀಪ್ ಸಹ ಇಲ್ಲ. ಆದರೆ ಓಕೆ, ಬ್ರ್ಯಾಂಡ್ ಉಂಟಲ್ಲ, ಈ ಬ್ರ್ಯಾಂಡ್ಗೆ ನಾವು ಹಣ ಕೊಡುದಂತೇಳಿ ಹೇಳ್ಬೋದು. ನಾನು ಅವ್ರಿಗೆ ಫಸ್ಟೇ ಹೇಳಿದ್ದಾಯ್ತಾ, ಇದು ಎಲ್ಲ ಪಾರ್ಸೆಲ್ ಬಾಂಬೆಗೆ ಹೋಗ್ತಾ ಉಂಟು, ಒಳ್ಳೆ ರೀತಿಯಲ್ಲಿ ಪ್ಯಾಕಿಂಗ್ ಮಾಡಿ ಅಂತೇಳಿ. ಅದಕ್ಕೆ ಅವ್ರು ಎಲ್ಲ ಬಾಕ್ಸಸ್ಗೆ ಕ್ಲಿಂಗ್ ರ್ಯಾಪ್ ಹಾಕ್ತಿದ್ದಾರೆ. ಇಲ್ಲಾಂದ್ರೆ ನಾನು ಬೊಂಬೈ ಮುಟ್ಟುವಾಗ ಚಕ್ಕುಲಿ ಕಂಚಲ ಎಲ್ಲ ಮಿಕ್ಸ್ ಆಗಿ ಬುರ್ಜಿಯಾಗಿ ಹೋಗ್ಬೋದು. ಪರ್ಚೇಸ್ ಎಲ್ಲ ಮಾಡಿ ಆಯಿತು, ಇನ್ನು ರಪಕ್ಕ ಮನೆಗೆ ಹೋಗಿ ಪ್ಯಾಕಿಂಗ್ ಮಾಡಬೇಕು. ಇದುವೇ ಕಾಂತಿ ಸ್ವೀಟ್ಸ್ ಆಯ್ತಾ, ಇದು ಮ್ಯಾಂಗ್ಳೂರಲ್ಲಿ ಸಹ ಉಂಟು, ಟ್ರೈ ಮಾಡಿ. ಇವತ್ತು ಲಾಸ್ಟ್ ಡೇ ಅಲ್ಲ, ಒಂದು ಐಸ್ ಕ್ರೀಮ್ ತಿನ್ನುವ ಅಂತೇಳಿ ಆಯಿತು. ಅದಕ್ಕೆ ಎಲ್ಲರೂ ಐಸ್ ಕ್ರೀಮ್ ಪಾರ್ಲರ್ಗೆ ಬಂದೇವೆ. ಇವನ್ಗೆ ನಾವು ಲಾಸ್ಟ್ ಗಿರಾಕಿ ಏನ ಮಾರೆ, ಎಲ್ಲ ಸೀಂಟಿ ಇವಳ ಕೋನಿಗೆ ಹಾಕಿ ಬಿಟ್ಟಿದ್ದಾನೆ ಇಷ್ಟು ದೊಡ್ಡ ಭಂಡಾರವನ್ನು. ಈ ಐಸ್ ಕ್ರೀಮ್ ಈಗ ಯಾವಾಗ ಬೀಳ್ತದಂತೇಳಿ ಇಲ್ಲ, ಅಷ್ಟು ದೊಡ್ಡ ಮಂಟಪ ಕಟ್ಟಿ ಕೊಟ್ ಕೊಟ್ಟಿದ್ದಾನೆ ಈ ಚಿಕ್ಕ ಕೋನಲ್ಲಿ.
ಒಂದು black currant mixed with strawberry.
Let me taste.
This is black currant and do you want to?
Next day Soumya ತುಂಬ ಯೂನಿಕ್ ಹಾಗೂ ಹೆಲ್ತಿ ದೋಸೆ ಮಾಡ್ತಿದ್ದಾಳೆ ಆಯ್ತಾ. ನನಗೆ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡುವಂತಿಲ್ಲ ಆಯಿತು. ನಾವು ನೀರು ದೋಸೆ ಮಾಡ್ತೇವಲ್ಲ ಮ್ಯಾಂಗ್ಳೂರಲ್ಲಿ, ಇದು ಸೇಮ್ ಅದರ ರೀತಿಯೇ ಬರ್ತದೆ, ಬಟ್ ಕಲರ್ ಮತ್ತು ಟೇಸ್ಟ್ ಡಿಫ್ರೆಂಟ್ ಆಯಿತಾ. ಇದರ ರೆಸಿಪಿ ನಾನು ಅವಳಿಗೆ ಹೇಳ್ತೇನೆ ನಿಮಗೆ ಕೊಡಲಿಕ್ಕೆ. ಮಾಡುವ ಕ್ರಮ ನೋಡಿ ಅಂತೆ, ಸೇಮ್ ಟು ಸೇಮ್ ನೀರು ದೋಸೆ. ಈ ದೋಸೆ ಗ್ಲೂಟನ್ ಫ್ರೀ ಹಾಗೂ ತುಂಬ ಹೆಲ್ದಿ ಆಯಿತಾ. ಯಾರೆಲ್ಲ ಹೆಲ್ತ್ ಕಾನ್ಷಿಯಸ್ ಇದ್ದೀರಿ ಈ ದೋಸೆ ಅಂತೂ ಟ್ರೈ ಮಾಡಿ. ಸ್ವಲ್ಪ ಬೆಂದ ನಂತರ ಇದರ ಮೇಲೆ ಚಟ್ನಿ ಹುಡಿ ಹಾಕಿ ಫೋಲ್ಡ್ ಮಾಡಿ ತಿಂದರೆ ಅಂತೂ ಹೇಳುದೇ ಬೇಡ, ಸೂಪರ್ ಆಗಿರ್ತದೆ. ನಿಮಗೆ ಬೇಕಿದ್ರೆ ತುಪ್ಪ ಇಲ್ಲದ್ರೆ ಎಣ್ಣೆ ಹಾಕ್ಬೋದು, ಇದು optional.
Ragi comes first, then jowar, then chiroti rava, salt, cumin seeds, ajwain seeds, onion.
ಎಲ್ಲ ಮಿಕ್ಸ್ ಮಾಡಿ ತವಾಗೆ ಬಿಸಾಡಿದರೆ ಆಯಿತು.
ಆಯ್ತು, ಅಷ್ಟೆ.
ನೀರು ದೋಸೆ ಬ್ಯಾಟರ್ ಆಗಿ ಇರಬೇಕು.
ಹ್ಞೂ,
ಪ್ಯಾನ್ ಯಾವುದು ನಿಮ್ಮದು?
ಪ್ಯಾನ್ ಅಂದರೆ Prestige.
Prestige non stick.
ಹ್ಞೂ,
Non stick use ಮಾಡಿದರೆ ಉತ್ತಮ, ಇಲ್ಲದ್ರೆ ದೋಸೆ ಅಲ್ಲೇ ಇರುತ್ತೆ ಅಷ್ಟೇ.
ಬರಲ್ಲ ಬರಲ್ಲ.
ದೋಸೆ ಪ್ಯಾನಿಂದಲೇ ತಿಂದರೆ ಆಯಿತು.
ಐರನ್ ಪ್ಯಾನ್ ಬರುತ್ತೆ, ನೀಟಾಗಿ ಕಾಸ್ಟಿಂಗ್ ಎಲ್ಲ ಮಾಡಿ ಇಡಬೇಕು ಅದನ್ನು.
ಹಾಂ, ಆಗ ಹೇಳ್ತದಾ?
ಹೇಳ್ತದೆ.
ನಾನು ಕಿಯಾರನ್ನು ಬೇಕಂತೇಳಿ ಎಬ್ಬಿಸಲಿಲ್ಲ, ಯಾಕಂದರೆ ಅವಳು ಆದ್ಯೊಟ್ಟಿಗೆ ತುಂಬ ಅಟ್ಯಾಚ್ಡ್ ಆಯಿತಾ. ಇವತ್ತು ಆದ್ಯ ಸ್ಕೂಲಿಗೆ ಹೋಗುವಾಗ ಅವಳು ತುಂಬ ಕೂಗುವಳು, ಅದರಿಂದಾಗಿ ನಾನು ಎಬ್ಬಿಸಲಿಲ್ಲ. ಬಟ್ ನೋಡಿ ಅತ್ತೆ, ಮಕ್ಕಳಿಗೆ ಸಹ ಗೊತ್ತಾಗ್ತದೆ, ಇವಳು ಬೇಗನೆ ಎದ್ದು ಬಿಟ್ಲು. ಯಾವಾಗ ಸಿಗುವ ಯಾವಾಗ ಸಿಗುವ ಪುನಃ?
Bye. Mm, mm, summer holidays.
ಹಾಂ, Summer holidays ಬರ್ತೀಯಾ ದುಬೈಗೆ?
Mm.
Okay, see you. Okay, God bless you.
Bye. Thank you.
Kiara ಹಾಗೂ ಕೊಟ್ರೇಶ್ ಹೋಗ್ತಿದ್ದಾರೆ ಆದ್ಯನ್ ಸ್ಕೂಲಿಗೆ ಬಿಡ್ಲಿಕ್ಕೆ. ಅವಳ ಬಸ್ ಇಲ್ಲೇ ಕೆಳಗೆ ಬರ್ತದೆ. ಆದ್ಯ ಮಾಡಿದ ಕಾರ್ಡಿಗೆ ನಾನು ಸಹ ಒಂದು ಮೆಸೇಜ್ ಹಾಕಿದೆ ಆಯ್ತಾ, ನಾನು ಅವಳ ಶಾಲೆಯಿಂದ ಬಂದ ಮೇಲೆ ಓದ್ಲಿ ಅಂತೇಳಿ. ಆದ್ಯಗೊಂದು ಕಾರ್ಡ್ ಮಾಡಿ ಇಟ್ಟಿದ್ದೇನೆ, ಸ್ಮಾಲ್ ಕಾರ್ಡ್ ಫಾರ್ ಆದ್ಯ, ಅವಳೊಮ್ಮೆ ಸ್ಕೂಲಿಂದ ಬಂದ ಮೇಲೆ ಓದ್ಲಿ ಅಂತೇಳಿ. ನೆಕ್ಸ್ಟ್ ಸಿಯಾರಾಗೆ ಬಾಯ್ ಹೇಳುವ ಟೈಮ್. ನನಗೆ ಸಹ ಬಾಯ್ ಎಲ್ಲ ಹೇಳುದಂದ್ರೆ ಅಷ್ಟು ಇಷ್ಟ ಇಲ್ಲ ಆಯ್ತಾ, ತುಂಬ ಬೇಜಾರಾಗ್ತದೆ. ಹಿಂದೆ ನನ್ನ ಮಗಳ ಮುಖ ನೋಡಿ ಅಂತೆ, ಅವಳಿಗೆ ಕೋಪ ನಾನು ಸಿಯಾರನ್ನು ಹಿಡ್ದದು ಅಂತೇಳಿ. ಅಂತೂ ಇಂತೂ ಪಟ್ಲಂ ಹೊರಟಿದೆ ಶಾಲೆಗೆ. ಇವರಿಗೆ ಬಾಯ್ ಹೇಳ್ತಾ ರಪಕ್ಕ ಹೊರಟು ಇನ್ನು ಏರ್ಪೋರ್ಟಿಗೆ ಹೋಗಬೇಕು. ಬ್ಯಾಗ್ಸ್ ಎಲ್ಲ ಕೊಟ್ರೇಶ್ ಇಟ್ಟಾಗಿದೆ. ಈಗ ನಾವು ಏರ್ಪೋರ್ಟಿಗೆ ಹೋಗ್ತಾ ಇದ್ದೇವೆ.
ಬರುವಾಗ ಖುಷಿ, ಎಕ್ಸೈಟ್ಮೆಂಟ್ ಅಲ್ಲ, ಹೋಗುವಾಗ ಬೇಜಾರ್, ಮನಸ್ಸು ತುಂಬ ಭಾರ. ಏರ್ಪೋರ್ಟ್ಗೆ ಹತ್ತಿರ ಹತ್ತಿರ ಆಗುವಾಗ ಹಾರ್ಟ್ ಬೀಟ್ ಸಹ ಫಾಸ್ಟ್ ಫಾಸ್ಟ್ ಆಗ್ತಾ ಉಂಟು ಮಾರೆ, ತುಂಬ ಬೇಜಾರಾಗ್ತಾ ಉಂಟು. ಬ್ಯಾಂಗ್ಳೂರ್ ಟರ್ಮಿನಲ್ ಟೂ ಅಂತೂ ಹೇಳುದೇ ಬೇಡ, ಸ್ಪೀಚ್ಲೆಸ್ ಅಂತೇಳಿ ಹೇಳ್ಬೋದು. ಅಷ್ಟು ಕ್ಲೀನ್, ಅಷ್ಟು ನೀಟ್, ಅಷ್ಟು ಸೂಪರ್ಬ್ ಆಗಿ ಮಾಡಿದ್ದಾರೆ. ಈಗ ಬಾಯ್ ಹೇಳುವ ಟೈಮ್ ಆಯ್ತಾ? ಎಲ್ಲರ ಮುಖ ತುಂಬ ಚಪ್ಪೆ ಉಂಟು. ಅಳ್ಬೇಡ, ಅಳ್ತೀಯಾ? ಇಲ್ಲ ಅಲ್ಲ. ಚಲೋ, ಅಲ್ಲಿ meet you soon. Okay, take care. ಹಾಂ, okay okay Kotresh, okay, bye Kotresh, thank you, thank you, bye bye. ನಾನು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದಾಗ ನನ್ನ ಫ್ಯಾಮಿಲಿ ಸಪೋರ್ಟ್ ಅಂತೂ ನನ್ನ ಬ್ಯಾಕ್ ಬೋನ್. ಒಂದು ಫ್ರೆಂಡ್ ನನಗೆ ಹೆಲ್ಪ್ ಮಾಡಿದಂದರೆ ಸೌಮ್ಯ. ಸೌಮ್ಯ ಯಾವತ್ತೂ ನನ್ನ ಕೈಯನ್ನು ಗಟ್ಟಿ ಹಿಡಿದಿದ್ದಾಳೆ. ಇವತ್ತು ಸಹ ಒಂದು ಸಬ್ಸ್ಕ್ರೈಬರಿಂದ ನಾನು ಏಳು ತೌಸಂಡ್ ಪ್ಲಸ್ ಸಬ್ಸ್ಕ್ರೈಬರ್ಸಲ್ಲಿ ಇದ್ದೇನೆ. ಬಟ್ ಸ್ಟಿಲ್ ಎವ್ರಿ ಫೇಸ್ ಎಂಥ ಪ್ರಾಬ್ಲಮ್ ಉಂಟಾ ಕ್ಲಾರಾ, ಹೇಗೆ ಆಗ್ತಾ ಉಂಟು, ಆಲ್ ಓಕೆ, ಚೆಕ್ ಮಾಡಿಕೊಂಡೇ ಇರ್ತಾಳೆ. ಇದಕ್ಕೆಲ್ಲ ಫ್ರೆಂಡ್ಶಿಪ್ ಹೇಳುವುದು. ತುಂಬ thanks ಸೌಮ್ಯ, ಕೊಟ್ರೇಶ್, ಆದ್ಯ, ಸಿಯಾರ. ನಿಮ್ಮನ್ನೆಲ್ಲ ನಾನು ತುಂಬ ಮಿಸ್ ಮಾಡ್ತೇನೆ. ನಾವು ಮಾಡಿದ ಮೆಮರೀಸೇ ನನ್ನ ಹಾರ್ಟಲ್ಲಿ ಗಟ್ಟಿ ಹಿಡಿದು ಇನ್ನು ನೆಕ್ಸ್ಟ್ ಜರ್ನಿಗೆ ಎದುರು ನೋಡ್ತಾ ಹೋಗ್ತಾ ಇದ್ದೇವೆ. ಇದುವೇ ಬ್ಯಾಂಗ್ಳೂರ್ದು ಏರ್ಪೋರ್ಟ್ ಆಯಿತಾ, ಟರ್ಮಿನಲ್ ಟೂ. ಹೇಗೆ ಕಟ್ಟಿದ್ದಾರೆ, ಎಷ್ಟು ಚಂದ, ಎಷ್ಟು ಗ್ರೀನರಿ. ಗ್ರೀನರಿ ಬಂದ ಕೂಡಲೇ ನಮ್ಮ ವೈಬ್ಸೇ ಚೇಂಜ್ ಆಗ್ತದಲ್ಲ, ಪಾಸಿಟಿವ್ ವೈಬ್ಸೇ ಹೇಳ್ಬೋದು. ನಾವು ಇವತ್ತು ಹೋಗುದು ಏರ್ ಇಂಡಿಯಾ ಫ್ಲೈಟ್ ಆಯಿತಾ. ನನ್ನ ಹತ್ರ ಮೂರು ಬ್ಯಾಗೇಜ್ ಉಂಟು. ಇಂಡಿಗೋದಲ್ಲಿ fifteen K G one bag ಖಾಲಿ ತಗೊಳ್ತಾರೆ, ಆದರೆ ಇವರು ನನ್ನ ಮೂರು ಬ್ಯಾಗ್ ಸಹ ತಕೊಂಡು ಬಿಟ್ಟರು. ಮಗು ಇದ್ದ ಕಾರಣ ಮೂರು ಬ್ಯಾಗ್ ಸಹ ಅವರು ಆಕ್ಸೆಪ್ಟ್ ಮಾಡಿದರು. ಬೋರ್ಡಿಂಗ್ ಪಾಸ್ ಎಲ್ಲ ಕೈಗೆ ಬಂತು. ಇನ್ನು ಏರ್ಪೋರ್ಟ್ ಎಕ್ಸ್ಪ್ಲೋರ್ ಮಾಡುದು ಅಷ್ಟೇ. ಎಷ್ಟು ಗ್ರೀನರಿ, ಎಷ್ಟು ಪರ್ಫೆಕ್ಟ್, ಆ ಕಲರ್ ಕಾಂಬಿನೇಷನ್ ನೋಡಿ ನಂಗಂತೂ ಕಣ್ಣಿಗೆ ಹಬ್ಬ ಹಬ್ಬವೇ ಆಯಿತು. ನಾನು ಬಂದಾಗ ಟರ್ಮಿನಲ್ ಒನ್ನಲ್ಲಿ ಬಂದೆ ಆಯಿತಾ, ಫುಲ್ ಬೇಜಾರಲ್ಲಿದ್ದೆ, ಶ್ಯಾ ನಂಗೆ ಇದು ಏರ್ಪೋರ್ಟ್ ನೋಡಲಿಕ್ಕೆ ಸಿಗಲಿಲ್ಲ ಅಂತೇಳಿ. ಆದರೆ ಈಗ ನೋಡಿ ಅಂತೂ ನೆಕ್ಸ್ಟ್ ಲೆವೆಲ್ ಆಯಿತಾ, ಹೇಳುವುದೇ ಬೇಡ. ಈ ವಾಟರ್ಫಾಲ್ ಶಬ್ದ ಉಂಟಲ್ಲ, ನೀರಿನ ಶಬ್ದ ನಮ್ಮ ಮೈಂಡಿಗೆ ತುಂಬ ರಿಲ್ಯಾಕ್ಸ್ ಮಾಡ್ತದಂತೆ ಹಾಗೂ ಒಳ್ಳೆ ವೈಬ್ಸ್ ಕ್ರಿಯೇಟ್ ಮಾಡ್ತದೆ ಅಂತ ಹೇಳ್ತಾರೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ ಆಯಿತಾ. ನಿಮ್ಮ ಹತ್ರ ತುಂಬ ಟೈಮ್ ಇದ್ರೆ ಉಂಟಲ್ಲ, ಬೇಗನೆ ಬಂದು ಬಿಡಿ ಏರ್ಪೋರ್ಟಿಗೆ. ಬಂದು ಬೋರ್ಡಿಂಗ್ ಪಾಸ್ ತಗೊಂಡು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿ ಒಳ್ಳೆ ಪಿಕ್ಚರ್ಸ್ ತೆಗಿಬೋದು, ಲಾಂಜ್ ಆಕ್ಸೆಸ್ ಸಹ ಮಾಡ್ಬೋದು. ಗಮ್ಮತ್ತಾಯ್ತಾ, ಲಾಂಜ್ ಆಕ್ಸೆಸ್ ಅಂತೂ ಹೇಳುದೇ ಬೇಡ. ಕ್ರೆಡಿಟ್ ಕಾರ್ಡ್ ಇದ್ರೆ ಅಂತೂ ನೀವು ಪಾಸ್, ಗಮ್ಮತ್ತಲ್ಲಿ ಊಟ ಮಾಡಿ ರಿಲ್ಯಾಕ್ಸ್ ಮಾಡ್ಬೋದು.
ನಿಮಗೆ ಮನೆಯನ್ನು ಡೆಕೋರೇಟ್ ಮಾಡಲಿಕ್ಕೆ ಇದ್ರೆ ಉಂಟಲ್ಲ, ತುಂಬ ಪ್ಲಾಂಟ್ಸ್, ಇಂಡೋರ್ ಪ್ಲಾಂಟ್ಸ್ ತನ್ನಿ ಆಯ್ತಾ ಮನೆಯೊಳಗೆ. ಇದು ಎರಡು ರೀತಿಯಲ್ಲಿ ಸಹ ಹೆಲ್ಪ್ ಮಾಡ್ತದೆ. ಒಂದು, ನಿಮ್ಮ ಮನೆ ಚಂದ ಸಹ ಕಾಣ್ತದೆ. ಇನ್ನೊಂದು, ನಿಮ್ಮ ಮನೆದು ಗಾಳಿ ಉಂಟಲ್ಲ, ಏರ್, ಅದನ್ನು ಪ್ಯೂರಿಫೈ ಸಹ ಮಾಡ್ತದೆ. Department of Archaeology, Museum and ಹೆರಿಟೇಜ್ನವರು ಕೆಲವು ಪಾರಂಪರ್ಯ ವಸ್ತುಗಳನ್ನು ಇಟ್ಟಿದ್ದಾರೆ ಆಯ್ತಾ. ಇದೆಲ್ಲ ಇಟ್ಟದ್ದು ಯಾಕಂದ್ರೆ ತುಂಬ ಇಂಟರ್ನ್ಯಾಷನಲ್ ಟ್ರಾವೆಲರ್ಸ್ ಸಹ ಬರ್ತಾರಲ್ಲ ಬ್ಯಾಂಗ್ಳೂರ್ಗೆ, ಇವರಿಗೆಲ್ಲ ನಮ್ಮ ಸಂಸ್ಕೃತಿ, ನಮ್ಮ ಕಸ್ಟಮ್ಸ್, ಟ್ರೆಡಿಷನ್ಸ್ ಎಲ್ಲ ಗೊತ್ತಾಗಬೇಕಲ್ಲ. ಅದಕ್ಕಾಗಿ ಎಲ್ಲವನ್ನು ಏರ್ಪೋರ್ಟ್ ಒಳಗೆ ಪೋರ್ಟ್ರೇ ಮಾಡಿದ್ದಾರೆ ಹಾಗೂ ಅದರ ಡೀಟೇಲ್ಸ್ ಅನ್ನು ಬರೆದಿದ್ದಾರೆ. ಈ ಉದ್ದಗಿರುವ ಪ್ಲಾಂಟ್ ಅನ್ನು ಸ್ನೇಕ್ ಪ್ಲಾಂಟ್ ಅಂತ ಕರೀತಾರೆ. ಇದನ್ನು ಇಂಡೋರ್ ಅಲ್ಲಿ ಇಡ್ತಾರೆ ಆಯ್ತಾ. ತುಂಬಾ ಏರ್ ಪ್ಯೂರಿಫೈ ಮಾಡ್ತಾರೆ. ಕೆಲವು ಮನೆಗಳಲ್ಲೆಲ್ಲ ಏರ್ ಪ್ಯೂರಿಫೈರ್ ಉಂಟಲ್ಲ, ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತಲೇ ಹೇಳ್ಬೋದು. ನಿಮ್ಗೆ ಅಷ್ಟು ಸ್ಪೆಂಡ್ ಮಾಡ್ಲಿಕ್ಕೆ ಇಷ್ಟ ಇಲ್ಲದ್ರೆ ಸ್ನೇಕ್ ಪ್ಲಾಂಟ್ ತಂದು ಮನೆಯೊಳಗೆ ನಡಿರಿ. ಇದೇ ಒಳ್ಳೆ ಏರ್ ಪ್ಯೂರಿಫೈರ್ ಆಯ್ತಾ, ನ್ಯಾಚುರಲ್ ಏರ್ ಪ್ಯೂರಿಫೈರ್ ಅಂತೇಳಿ ಹೇಳ್ಬೋದು. ನಾನಂತೂ ನನ್ನ ಮನೆಯಲ್ಲಿ ಅಜ್ವಾನಲ್ಲಿ ಒಳ್ಳೆ ಸ್ನೇಕ್ ಪ್ಲಾಂಟ್ಸ್ ಅನ್ನು ನಟ್ಟಿದ್ದೇನೆ ಆಯ್ತಾ. ನಮ್ಮ ಹತ್ರ ಏರ್ ಪ್ಯೂರಿಫೈರ್ ಇಲ್ಲ, ನಾನು ಸ್ನೇಕ್ ಪ್ಲಾಂಟ್ಸೇ ಯೂಸ್ ಮಾಡುದು ನ್ಯಾಚುರಲ್ ಏರ್ ಪ್ಯೂರಿಫೈರ್ ಆಗಿ. ನಿಮ್ಮ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಒಳ್ಳೆ ಇದ್ರೆ ಉಂಟಲ್ಲ, ಇಲ್ಲಿ ಬ್ರ್ಯಾಂಡ್ ಶಾಪಿಂಗ್ ಮಾಡಿ ಆಯ್ತಾ. ತುಂಬಾ ಬ್ರ್ಯಾಂಡ್ಸ್ ಇಲ್ಲಿ ಉಂಟು, ಸ್ವಲ್ಪ ಚಿಕ್ಕ ಶಾಪಿಂಗ್ ಮಾಲೇ ಅಂತ ಹೇಳ್ಬೋದು. ಇವಳು ಯಾವ ಪ್ರಾಣಿ ಅಂತ ನೋಡಿದ್ರೆ ಬಿಡುದಿಲ್ಲ. ಇಲ್ಲಿ ಹಾರ್ಸ್ ಇತ್ತಲ್ಲ, ಹಾರ್ಸ್ ಹತ್ರ ಹೋಗಿ ಮಾತಾಡಿಸಿ ಬಂದ್ಲು. ಇವಳು ಇಲ್ಲಿ ಹಾರ್ಸ್ ಹತ್ರ ಮಾತಾಡುದು, ನೀನ್ ಕೆಪ್ಪಿಯಾ ಕೇಳಲ್ವಾ ಅಂತ. ಹೌದು, ಮಲಗಿದನವ. ಏ ಹೇಳು, ಚಟ್ಟಂಬಡೆ
ಚಟ್ಟಂಬಡೆ
ಅಂಬಡೆ
ಅಂಬಡೆ
ಕಲ್ತಪ್ಪ
ಕಲ್ತಪ್ಪ
ಊಟ
ಊಟ
ಕಾ ಕಾಟ
ಕಾಟ
ಓಟ
ಓಟ
ಲತ್ತಂಡೆ.
ಲತ್ತಂಗೆ.
ಟೈಮ್ ಆಯ್ತು, ಇನ್ನು ಬೋರ್ಡಿಂಗ್ ಮಾಡುದು. ಕರೀತಿದ್ದಾರೆ, ರಾಪಕ್ಕ ಹೋಗ್ಬೇಕು. ಒಂದು ಕೈಯಲ್ಲಿ ವಿಡಿಯೋ, ಒಂದು ಕೈಯಲ್ಲಿ ಇವಳನ್ನು ಹಿಡಿದು ಹೋಗ್ತಾ ಇದ್ದೇನೆ. ಇವಳನ್ನು ಹಿಡ್ದದ್ದು ಯಾಕೆ ಗೊತ್ತುಂಟಾ? ಅಲ್ಲಿ ಹಿಂದೆ ಆನೆ ಉಂಟು. ಇವಳನ್ನು ಬಿಟ್ಟರೆ ಇನ್ನು ಆನೆ ಅನ್ಸ ಹೋಗಿ ಮಾತಾಡಿಸ್ತಾಳೆ. ಎಲ್ಲ ಕಡೆ ಫ್ಲೈಟ್ ಎಂಟರ್ ಆಗುವಾಗ ಉದ್ದ ಲೈನ್ ಇರ್ತದಲ್ಲ, ಇಲ್ಲೇ ಅರ್ಧ ಸಾಕಾಗಿ ಹೋಗ್ತದೆ. ಇವಳದು ಬ್ಯಾಟ್ರಿ ಲೋ ಆಯ್ತು. ಹಿಡಿ ಹಿಡಿ ಅಂತಲೇ ಇವಳ ಬೊಬ್ಬೆ ಸ್ಟಾರ್ಟ್. ಹೇಗೆ ನನ್ನನ್ನು ಕಾಪಿ ಮಾಡ್ತಾಳೆ ನೋಡಿ.
ಅಂತೂ ಇಂತೂ ಫ್ಲೈಟ್ ಒಳಗೆ ಬಂದೆವು. ಫ್ಲೈಟಲ್ಲಿ ಇವಳಿಗೆ ಒಂದೇ ಕೆಲಸ, ಬೆಲ್ಟ್ ಹಾಕುದು ತೆಗೆಯುದು, ಹಾಕುದು ತೆಗೆಯುದು, ನಮ್ಗೆ ಇದೇ ಕೆಲಸ. ಬ್ಯುಸಿ ನಾವು ಬ್ಯುಸಿ, ನಮಗೆ ಪುರ್ಸೊತ್ತೇ ಇಲ್ಲ. ಫ್ಲೈಟ್ ಅಂತೂ ಸೂಪರ್ ಉಂಟಾಯ್ತಾ. ಸೀಟ್ಸ್ ಅಂತೂ ತುಂಬ ಸ್ಪೇಷಿಯಸ್ ಹಾಗೂ ಕಂಫರ್ಟೇಬಲ್ ಉಂಟು. ಲೆಗ್ ಸ್ಪೇಸ್ ನೋಡಿ, ಎರಡು ಸೀಟ್ ಪಾಕೆಟ್ ಉಂಟು. ಇಲ್ಲಿ ನಿಮಗೆ ಎಮರ್ಜೆನ್ಸಿ ಆಕ್ಸೆಸ್ ಎಂತೆಲ್ಲ ಐಟಮ್ಸ್ ಬೇಕು ಇಲ್ಲಿ ಇಡ್ಬೋದು. ಟಿಶ್ಯೂ ಇರಲಿ, ನೀರಿರಲಿ, ಫೋನ್ ಇರಲಿ, ಎಮರ್ಜೆನ್ಸಿಗೆ ಎಂತೆಲ್ಲ ಬೇಕು ಇಲ್ಲಿ ಇಡ್ಬೋದು. ಫ್ಲೈಟ್ ಟೇಕ್ ಆಫ್ ಮತ್ತೆ ಲ್ಯಾಂಡ್ ಆಗುವಾಗ ತುಂಬ ಮಕ್ಕಳದು ಬ್ಯಾಂಡ್ ಇರ್ತದೆ ಆಯ್ತಾ. ಈ ಬ್ಯಾಂಡ್ ಅನ್ನು ನಿಲ್ಲಿಸಬೇಕಾದ್ರೆ ಚಿಕ್ಕ ಮಕ್ಕಳಾದ್ರೆ ಫೀಡ್ ಮಾಡಿ ಆಯ್ತಾ. ದೊಡ್ಡ ಮಕ್ಕಳಿಗೆ ಎಂತಾಸ ಕೈಗೆ ಕೊಟ್ಟು ಚೂಪ್ಲಿಕ್ಕೆ ಕೊಡಿ. ಒಂದ ಚಾಕ್ಲೇಟ್ ಇರ್ಲಿ, ಲಾಲಿಪಾಪ್ ಇರ್ಲಿ, ಎಂತಾಸ ಕೊಡಿ. ಬಾಯ್ದು ಮೂವ್ಮೆಂಟ್ ಆಗುವಾಗ ಕಿವಿ ಬ್ಲಾಕ್ ಆಗುದಿಲ್ಲ. ಫ್ಲೈಟ್ ಕರೆಕ್ಟ್ ಟೈಮಲ್ಲಿ ಟೇಕ್ ಆಫ್ ಆಯಿತು. ಸೌಮ್ಯಗೆ ಬಾಯ್ ಹೇಳ್ತಾ ನೆಕ್ಸ್ಟ್ ಡೆಸ್ಟಿನೇಷನ್ ಮುಂಬೈಗೆ ಹೋಗ್ತಾ ಇದ್ದೇವೆ.
To take off stations.
ಎಷ್ಟು ಚಂದ ಕಾಣ್ತದಲ್ಲ ಬ್ಯಾಂಗ್ಳೂರ್ ಮೇಲಿಂದ, ಮನ್ಸೂನ್ ಆದ್ರಿಂದ ಇನ್ನೂ ಚಂದ ಕಾಣ್ತಾ ಉಂಟು. ಇಲ್ಲಿ ಒಂದು ಓಪನಿಂಗ್ ಕೊಟ್ಟಿದ್ದಾರೆ ಆಯ್ತಾ. ಇದು ಯಾಕಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ನಂಗೆ ಒಂದು ಫ್ಲೈಟ್ ಅಲ್ಲಿ ಹೀಗೆ ಓಪನಿಂಗ್ ಸಿಕ್ಕುದು. ಇದು ಯಾಕಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ. ನೆಕ್ಸ್ಟ್ ಒಂದು ಚಿಕ್ಕ ಟೇಬಲ್ ಆಯ್ತಾ. ನಿಮ್ಗೆ ಕೆಲಸ ಮಾಡೋದಾದ್ರೆ ಲ್ಯಾಪ್ಟಾಪ್ ಅಲ್ಲಿ ಕೆಲಸ ಮಾಡ್ಬೋದು, ಊಟ ಮಾಡೋದಾದ್ರೆ ಊಟ ಮಾಡ್ಬೋದು, ಮಲಗೋದಾದ್ರೆ ಅದರಲ್ಲಿ ತಲೆ ಇಟ್ಟು ಮಲಗಿ ಬಿಡ್ಬೋದು. ಚಾರ್ಜ್ ಖಾಲಿ ಆದ್ರೆ ಅಲ್ಲಿ ಸಿಕ್ಕಿಸಿ ಚಾರ್ಜ್ ಸಹ ಮಾಡ್ಬೋದು. ನಿಮ್ಗೆ ಬೋರ್ ಆಗದಾಗ ಎರಡು ಮ್ಯಾಗಝಿನ್ಸ್ ಇಟ್ಟಿದ್ದಾರೆ ಆಯ್ತಾ. ಚಿಲ್ ಪಿಲ್ ಮಾಡ್ಬೋದು ಈ ಮ್ಯಾಗಝಿನ್ಸ್ ಒಟ್ಟಿಗೆ. ಫುಲ್ ಅಡ್ವರ್ಟೈಸ್ಮೆಂಟ್ಸ್ ಆಯ್ತಾ ಈ ಮ್ಯಾಗಝಿನ್ಸ್ ಅಲ್ಲಿ. ಇನ್ನೊಂದು ಮ್ಯಾಗಝಿನ್ ಅಲ್ಲಿ ಫುಲ್ ಫ್ಲೈಟ್ ರೂಲ್ಸ್, ಹೇಗೆ ಕುತ್ಕೊಳ್ಬೇಕು, ಎಲ್ಲಿ ಕಾರ್ ಬೇಕು, ಎಮರ್ಜೆನ್ಸಿ ಲ್ಯಾಂಡಿಂಗ್ ಆದ್ರೆ ಎಂತ ಮಾಡಬೇಕು, ಹೇಗೆ ನಡಿಬೇಕು, ಹೇಗೆ ಪರಪಿಕೊಂಡು ಹೋಗ್ಬೇಕು, ಅದೆಲ್ಲ ಇದು ಬುಕ್ಕಲ್ಲಿ ಬರೆದಿದೆ. ಇಲ್ಲಿ ಒಂದು ಬಟನ್ ಉಂಟಾಯ್ತಾ. ಈ ಬಟನ್ ಪ್ರೆಸ್ ಮಾಡಿದ್ರೆ ನಿಮ್ಮ ಸೀಟ್ ಹಿಂದೆ ಹೋಗ್ತದೆ. ಲ್ಯಾಂಡಿಂಗ್ ಮತ್ತೆ ಟೇಕ್ ಆಫ್ ಟೈಮಲ್ಲಿ ಸೀಟ್ ಸ್ಟ್ರೇಟ್ ಇರಬೇಕು. ಒಮ್ಮೆ ಸೀಟ್ ಬೆಲ್ಟ್ ಸಿಗ್ನಲ್ ಆಫ್ ಆದ ಮೇಲೆ ನಿಮಗೆ ಹೇಗೆ ಸಹ ಮಲಗ್ಬೋದು. ಈ ವೇಳೆಗೆ ನಾನು ಹೇಳಿದ್ದು, ಇದು ಪ್ಯಾಂಪ್ಲೆಟ್ ಸ್ವಲ್ಪ ಸರಿ ಓದು ಮಾರೈದಿ, ಫ್ಲೈಟ್ ಎಲ್ಲೇ ಆಚ ನಡುವಲ್ಲಿ ಲ್ಯಾಂಡ್ ಮಾಡಿಸಿದ್ರೆ ನನ್ನನ್ನು ರೆಸ್ಕ್ಯೂ ಮಾಡು ಅಂತೇಳಿ. ಅದಕ್ಕೆ ಡೀಪ್ ಓದ್ತಾ ಇದ್ದಾಳೆ ಇವಳು. ಊಟ ಸರ್ವ್ ಮಾಡಿದ್ರು. ನಾವಿಬ್ಬರು ನಾನ್ ವೆಜ್ ಮೀಲ್ಸ್ ತಕೊಂಡೆವು ಆಯ್ತಾ. ನಾನ್ ವೆಜ್ ಮೀಲ್ಸ್ ಅಲ್ಲಂತೂ ಹೇಳುದೇ ಬೇಡ, ಗಮ್ಮತ್ ಭೋಜನ.
ಬಿರಿಯಾನಿ ಮತ್ತೆ ಒಂದು ಗ್ರೇವಿ ಆಯ್ತಾ, ನೀರುಳ್ಳಿದು ಗ್ರೇವಿ, ಒಂದು ಸ್ವೀಟ್, ಬನ್ ಮಸ್ಕಾ, ನೀರು ಮತ್ತೆ ಒಂದು ಕಪ್ ಯೋಗಟ್. ಕಟ್ಲರಿ ಸಹ ಕೊಡ್ತಾರೆ, ಅದರಲ್ಲಿ ಸ್ಪೂನ್, ನೈಫ್ ಮತ್ತೆ ಫೋಕ್ ಇರ್ತದೆ, ಮತ್ತೆ ಒಂದು ಪೀಸ್ ಟಿಶ್ಯೂ ಇರ್ತದೆ. ಫ್ಲೈಟ್ ಊಟ ಎಷ್ಟು ಹೇಳಿದ್ರೆ ಸಹ ಅಷ್ಟೇ ಅಲ್ಲ, ಆದ್ರೆ ಹಸಿವೆ ಆದಾಗ ಎಂತ ಸಹ ಆಗ್ತದಲ್ಲ ನಮ್ಗೆ, ಎಂತ ಸಹ ಸಿಕ್ಕಿದ್ರೆ ಅಮೃತವೇ ಹಸಿವೆ ಆದಾಗ. ಅದರಿಂದಾಗಿ ಚಿಕನ್ ಬಿರಿಯಾನಿ ಓಕೆ ಅಂತ ಹೇಳ್ಬೋದು. ಅಷ್ಟು ಬ್ಯಾಡ್ಸ್ ಎಲ್ಲ ಅಷ್ಟು ಒಳ್ಳೆ ಸಹ ಎಲ್ಲ. ಡೆಸರ್ಟ್ ಮಾತ್ರ ಸೂಪರ್ ಇತ್ತು ಆಯ್ತಾ, ಮಿಲ್ಕ್ ಕೇಕ್ ಆಗಿ ತುಂಬಾ ಟೇಸ್ಟಿ ಇತ್ತು, ತಿಂದು ಬಿಟ್ಟೆ. ಊಟ ಎಲ್ಲ ಆದ ಮೇಲೆ ಆಫ್ಟರ್ ಮಿಂಟ್ ಒಂದು ಕೊಡ್ತಾರೆ ಆಯ್ತಾ, ಇದರಲ್ಲೆಲ್ಲ ಮಿಕ್ಸ್ ಇರ್ತದೆ. ಕಿಯಾರಾಗೆ ಮತ್ತೆ ನಂಗೆ ತುಂಬಾ ಇಷ್ಟ ಇದು. ಸೀಟ್ ಮೇಲೆ ಚಿಕ್ಕ ಚಿಕ್ಕ ಎ ಸಿ ವೆಂಟ್ ಇರ್ತದೆ ಆಯ್ತಾ, ನಿಮ್ಗೆ ಬೇಕಿದ್ದಾಗೆ ಅಡ್ಜಸ್ಟ್ ಮಾಡ್ಬೋದು. ನಿಮ್ಗೆ ಚಳಿ ಆಗುದಾದ್ರೆ ಸ್ಲೋ ಮಾಡ್ಬೋದು, ಸೆಕೆ ಆಗುದಾದ್ರೆ ಫಾಸ್ಟ್ ಮಾಡ್ಬೋದು. ಪೈಲಟಿಗೆ ಗೊತ್ತಾಯ್ತೇನ ನನ್ನ ಫೀಲಿಂಗ್, ಬೇಗನೆ ಲ್ಯಾಂಡ್ ಮಾಡಿಬಿಟ್ಟ, ಟ್ವೆಂಟಿ ಮಿನಿಟ್ಸ್ ಅರ್ಲಿ ಲ್ಯಾಂಡ್ ಮಾಡಿಬಿಟ್ಟ. ಅವನಿಗೊಂದು ದೊಡ್ಡ ಸೆಲ್ಯೂಟ್ ಹೊಡಿತಾ. ಇನ್ನು ಮುಂಬೈದು ವ್ಲಾಗ್ಸ್, ಮುಂಬೈಯಲ್ಲಿ ನಿಮಗೆ ನನ್ನ ಫ್ಯಾಮಿಲಿಯನ್ನು ಎಲ್ಲಾನು ತೋರಿಸ್ತೇನೆ ಆಯ್ತಾ. ನನ್ನ ಅಕ್ಕ ಸಹ ಇರುವುದು ಮುಂಬೈಯಲ್ಲಿ. ಮುಂಬೈ ಏರ್ಪೋರ್ಟ್ ಅದರ ರೀತಿಯಲ್ಲೇ ಒಂದು ಬೇರೆ ಲೆವೆಲ್ ಚಂದ ಆಯ್ತಾ. ಕೆಳಗೆ ಫುಲ್ ಡಿಸೈನ್ಡ್ ಕಾರ್ಪೆಟ್ಸ್ ಹೇಳ್ಬೋದು. ಮತ್ತೆ ಎಲ್ಲ ಕಡೆ ತುಂಬಾ ನಡಿಲಿಕ್ಕೆ ಇದ್ದ ಕಾರಣ ವಾಕಿಂಗ್ ಎಸ್ಕಲೇಟರ್ಸ್ ಇಟ್ಟಿದ್ದಾರೆ. ನಿಮ್ಗೆ ತುಂಬಾ ಟೈಮ್ ಇದ್ರೆ ಆಚೆಯಿಂದ ನಡೆದುಕೊಂಡು ಸಹ ಹೋಗ್ಬೋದು, ಸ್ವಲ್ಪ ಟೈಮ್ ಬೇಗ ಮುಟ್ಬೇಕು ಅಂತ ಹೇಳಿದ್ರೆ ಎಸ್ಕಲೇಟರ್ ಅಲ್ಲಿ ಸಹ ಹೋಗ್ಬೋದು. ಈ ಬರ್ಸ ಮುಟ್ಟುದೊಂದೇ ಟೈಮ್ ಆಯ್ತಾ, ಅದು ಬೇರೆ ವಿಷಯ. ಇದುವೇ ನಾವು ಬಂದ ಫ್ಲೈಟ್, ಸೂಪರ್ ಎಕ್ಸ್ಪೀರಿಯನ್ಸ್ ಅಂತೇಳಿ ಹೇಳ್ಬೋದು. Welcome to ಆಮ್ಚಿ ಮುಂಬೈ. ಫ್ಲೈಟ್ ಇಂದ ಇಳ್ದ ಮೇಲೆ ಅಂತೂ ಕಿಲೋಮೀಟರ್ ಗಟ್ಟಲೆ ನಡಿಲಿಕ್ಕುಂಟು, ಅಷ್ಟು ದೊಡ್ಡ ಉಂಟು ಏರ್ಪೋರ್ಟ್. ನಡೆದು ನಡೆದೇ ಸಾಕಾಗ್ತದೆ, ಗಡಿ ಗಡಿ ಇವಳ ಒಂದ್ಸ ನೋಡಿಕೊಂಡೇ ಇರ್ಬೇಕಾಗ್ತದೆ. ಯಾವ್ದಾದ್ರು ಪ್ರಾಣಿ ಪಕ್ಷಿ ಕಂಡ್ರೆ ಇವಳು ಸೀದಾ ಹೋಗಿಬಿಡ್ತಾಳೆ ನನ್ನನ್ನು ಬಿಟ್ಟು. ಇನ್ನು ಬ್ಯಾಗೇಜ್ ಬರ್ಲಿಕ್ಕೆ ಉಂಟು. ಕಿಯಾರಾಗೆ ಹೇಳಿದೆ, ಸ್ವಲ್ಪ ಅಲ್ಲಿ ಕುತ್ಕೋ ಮಗ, ನಾನು ಬ್ಯಾಗೇಜ್ ರಿಸೀವ್ ಮಾಡ್ತೇನೆ ಅಂತೇಳಿ. ಲಕ್ಕಿಲಿ ಅವಳು ನಾನು ಹೇಳಿದ್ದು ಕೇಳಿದ್ಲು. ಈಗ ನಾನು ಬ್ಯಾಗೇಜ್ ಎಲ್ಲ ಪಿಕಪ್ ಮಾಡಿ ಟ್ರಾಲಿಯಲ್ಲಿಟ್ಟು ಮತ್ತೆ ಸೀದಾ ಮನೆಗೆ ಹೋಗುದು. ಹೊರಗೆ ನನ್ನ ಅಂಕಲ್ ಹಾಗೂ ಅವರ ಮಗ ನನ್ನ ಕಸಿನ್ ವೇಟ್ ಮಾಡ್ತಿದ್ದಾರೆ ನಮ್ಮನ್ನು ರಿಸೀವ್ ಮಾಡ್ಲಿಕ್ಕೆ. ಅಂತೂ ಇಂತೂ ಬ್ಯಾಗ್ಸ್ ಅನ್ನೆಲ್ಲ ಎತ್ತಿ ಇಟ್ಟು ಆಯ್ತು. ಇನ್ನು ಸೀದಾ ಎಕ್ಸಿಟ್ ಕಡೆಗೆ ಹೋಗುದು. ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಒಂದು ಹೇಳಿಕೆ ಆಯ್ತಾ, ಒಬ್ಬರು ಕ್ಯೂಟ್ ಡಾಲ್ ಅಂತೇಳಿ ಯೂಸರ್ ನೇಮ್ ಇದ್ದಾರೆ. ಎಲ್ಲ ಎಲ್ಲ ವ್ಲಾಗ್ ಯಾವ ಜನ್ಮದ ದುಶ್ಮನ್ ಅಂತೇಳಿ ಗೊತ್ತಿಲ್ಲ ಮಾರೆ ನನ್ನೊಟ್ಟಿಗೆ. ಯಾ ಎಲ್ಲ ವ್ಲಾಗಲ್ಲಿ ನೆಗೆಟಿವ್ ಕಮೆಂಟ್ಸ್, ನೆಗೆಟಿವ್. ಅವರ ಲೈಫಲ್ಲಿ ಎಂತ ಆಗ್ತಾ ಉಂಟು ನಂಗಂತೂ ಗೊತ್ತಿಲ್ಲ. ತುಂಬಾ ನೆಗೆಟಿವಿಟಿ ಇರ್ಬೋದು, ಇಲ್ಲದೆ ತುಂಬಾ ಫ್ರಸ್ಟ್ರೇಷನ್ ಇಂದ ಅವರು ಹೋಗ್ತಾ ಇರ್ಬೋದು, ಅದಕ್ಕೆ ಅವರೆಲ್ಲರಿಗೆ ನೆಗೆಟಿವ್ ಕಮೆಂಟ್ಸ್ ಹಾಕ್ತಿದ್ದಾರೆ ಏನಾ, ನಾನು ಹಾಗೆ ನೆನೆಸ್ತೇನೆ. ನಾನು ಎಂತ ಸಹ ಹೇಳಲಿಕ್ಕೆ ಇಷ್ಟಪಡುದಿಲ್ಲ ಅವರಿಗೆ, ಒಳ್ಳೆದನ್ನೇ ಬಯಸ್ತೇನೆ. ಯಾಕಂದ್ರೆ ನಂಗೆ ಸಿಚುವೇಶನ್ ಗೊತ್ತಿಲ್ಲಲ್ಲ ಅವರು ಎಂತ ಪ್ರಾಬ್ಲಮ್ ಅಲ್ಲಿ ಇದ್ದಾರೆ, ಇಲ್ಲಾಂದ್ರೆ ಎಂತ ಫೇಸ್ ಮಾಡ್ತಿದ್ದಾರೆ ಅಂತೇಳಿ. ನಂದು ಒಂದೇ ಅವರಿಗೆ ಒಂದೇ ವಿಶ್, ನಿಮ್ಮ ಯೂಸರ್ ನೇಮ್ ಕ್ಯೂಟ್ ಡಾಲ್ ಅಲ್ಲ, ಹಾಗೆ ನೀವು ನಗು ನಗುತ್ತಾ ಒಳ್ಳೆ ಮಾತಾಡ್ತಾ ಒಳ್ಳೆ ರೀತಿಯಲ್ಲಿ ಇರ್ತಾ ಒಬ್ಬರಿಗೆ ಒಬ್ಬರು ಮೋಟಿವೇಟ್ ಮಾಡಿ ಗ್ರೋ ಅಪ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡಿ. ಬೇರೆಯವ್ರ ಮೇಲೆ ಬರುವಾಗ ಕಿಚ್ಚಿ ಪಡುದು ಅದು ತಪ್ಪಲ್ಲ. ನಂದು ಅದೇ ಅಭಿಪ್ರಾಯ. ನಿಮ್ಗೆ ನಿಮ್ಮನ್ನು ಬದಲಾಯಿಸ್ಲಿಕ್ಕೆ ಇಷ್ಟ ಇದ್ರೆ ಬದಲಾಯಿಸಿ, ನಾನು ನಿಮ್ಮನ್ನು ಬ್ಲಾಕ್ ಮಾಡುದಿಲ್ಲ ಎಂತ ಸಹ. ಇನ್ನು ಸಹ ನಿಮ್ಗೆ ನೆಗೆಟಿವಿಟಿಯಲ್ಲಿ ಬದುಕಬೇಕಿದ್ರೆ ದಯವಿಟ್ಟು ಒಂದು ಒಳ್ಳೆ ಡಾಕ್ಟರ್ ಅನ್ನು ಸಿಕ್ಕಿ ನಿಮ್ಮನ್ನು ಒಳ್ಳೆ ಟ್ರೀಟ್ಮೆಂಟ್ ಮಾಡಿ. ಬೇಕಿದ್ರೆ ನಾವು ಎಲ್ಲ ಸಪೋರ್ಟ್ ಮಾಡ್ತೇವೆ ಅದಕ್ಕೆ. ಇದರಿಂದ ಹೊರಗೆ ಬನ್ನಿ, ನೆಗೆಟಿವಿಟಿಯಿಂದ ಹೊರಗೆ ಬನ್ನಿ. ಯಾಕಂದ್ರೆ ನೀವು ನೆಗೆಟಿವ್ ಮಾತಾಡುವಾಗ ನಿಮ್ಮ ಲೈಫಲ್ಲಿ ಸಹ ತುಂಬಾ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತದೆ ಆಯ್ತಾ. ಹಾಗೆ ಇರಬೇಡಿ, ನಿಮ್ಮನ್ನು ನೀವು ಚೇಂಜ್ ಮಾಡಿ, ಈ ಸಿಚುವೇಶನ್ ಇಂದ ಹೊರಗೆ ಬಂದು ಒಳ್ಳೆ ರೀತಿಯಲ್ಲಿ ನಿಮ್ಮನ್ನು ಚೇಂಜ್ ಮಾಡಿ, ನಿಮ್ಗೆ ಒಳ್ಳೇದು. ನಂಗೆ ಏನ್ ಪ್ರಾಬ್ಲಮ್ ಇಲ್ಲ, ನಂಗೆ ಒಳ್ಳೆ ಮಾರೆ. ನೀವು ಕಮೆಂಟ್ ಮಾಡುದು ನಂಗೆ ಇನ್ನೂ ಸಹ ಒಳ್ಳೆ ಒಳ್ಳೆ ಬೂಸ್ಟ್ ಮಾಡ್ತಿದ್ದೀರಿ ನನ್ನ ವ್ಲಾಗ್ ಅನ್ನು. ನಿಮ್ಗೆ ತುಂಬಾ thanks ಆಯ್ತಾ. ದೇವರು ನಿಮ್ಮನ್ನು ಒಳ್ಳೆ ಆಶೀರ್ವದಿಸಿ, ಒಳ್ಳೆ ಬುದ್ಧಿ ಕೊಟ್ಟು ಒಳ್ಳೆ ಪಾಸಿಟಿವಿಟಿ ಕೊಡ್ಲಿ ಕೊಡ್ಲಿ ನಿಮ್ಮ ಲೈಫಲ್ಲಿ ಅಂತೇಳಿ ನಾನು ಪ್ರೇಯರ್ ಮಾಡ್ತೇನೆ ಅಷ್ಟೇ. ಕೆಲವರು ಕೇಳಿದ್ದಾರೆ ಪ್ರಿಯಾಕನ್ ಯಾವಾಗ ಸಿಕ್ಲಿಕ್ಕೆ ಹೋಗ್ತೀರಿ ಅಂತೇಳಿ. ಸಿಗ್ತಾನೆ ಮಾರೆ, ಸಿಗ್ತಾನೆ. ಈಗಲೇ ಫ್ಲೈಟ್ ಹಿಡಿದು ಹೋಗ್ಲಿಕ್ಕೆ ಆಗುದಿಲ್ಲ, ಈಗ ನಾನು ಮುಂಬೈಯಲ್ಲಿದ್ದೇನೆ, ಸಿಗ್ತಾನೆ ಬೇಗನೆ. ಊರಿಗೆ ಹೋದಾಗ ನನ್ನ ಬಂದಿದ್ದಾರೆ ಕ್ಯಾಮ್ರಾಮನ್ ಮತ್ತೆ ಡ್ರೈವರ್, ಸೊ ಅವರನ್ನು ತಕೊಂಡು ಹೋಗ್ತೇನೆ, ಗ್ಯಾರಂಟಿ ಹೋಗ್ತೇನೆ. ಮತ್ತೆ ನಿಮ್ಗೆ ಡೆಫಿನೆಟ್ಲಿ ಸೋ ತೋರಿಸ್ತೇನೆ. ಅಷ್ಟರಿಗೆ ನನ್ನನ್ನು ಸ್ವಲ್ಪ ನೋಡಿ ಮಾರೆ, ನಾನು ಸಹ ಚಂದ ಇದ್ದೇನಲ್ಲ. ನಂಗೆ ಎಂತ ಖುಷಿ ಆಗುದು ಗೊತ್ತುಂಟಾ, ಒಂದು ಜನ ನಂಗೆ ಬೈದ್ರು ಉಂಟಲ್ಲ, ನನ್ನನ್ನು ಸಪೋರ್ಟ್ ಮಾಡ್ಲಿಕ್ಕೆ ತುಂಬಾ ಜನ ಇರ್ತಾರೆ. ಅದೇ ನಂಗೆ ದೊಡ್ಡ ಮೋಟಿವೇಶನ್ ಆಯ್ತಾ. ನಿಮ್ಮದೆಲ್ಲ ಪ್ರೀತಿ ಸಿಗುವಾಗ ಮತ್ತೆ ಎಂತ ಬೇಕು ಲೈಫಲ್ಲಿ ಅಲ್ಲ, ಮತ್ತೆಲ್ಲ ಫಾಲೋ ಆಗ್ತದೆ ಅಷ್ಟೇ. ನಾವು ಖುಷಿಯಲ್ಲಿದ್ದು ಅದೇ ನಮ್ಗೆ ಒಂದು ಪಾಸಿಟಿವ್ ವೈಬ್ಸ್ ಅಂತ ಹೇಳ್ಬೋದು. ನಾವು ಖುಷಿಯಲ್ಲಿರುವಾಗ ನಮ್ಮ ಜೊತೆ ಎಲ್ಲರೂ ಸಹ ಖುಷಿಯಲ್ಲಿರ್ತಾರೆ. ಅದೇ ನಾವು ಪಾಸಿಟಿವಿಟಿ ಸ್ಪ್ರೆಡ್ ಮಾಡೋದಲ್ಲ. ಒಬ್ಬರನ್ನೊಬ್ಬರು ಮೇಲೆ ಎತ್ತಬೇಕು ನಾವು. ಒಬ್ಬರನ್ನೊಬ್ಬರು ಕೆಳಗೆ ದೂಡುವಾಗ ನಮ್ಗೆ ಸಹ ನೆಗೆಟಿವಿಟಿ, ಬೇರೆಯವ್ರಿಗೆ ಸಹ ನೆಗೆಟಿವಿಟಿ. ಕಮೆಂಟ್ ಮಾಡುವ ಪ್ರತಿಯೊಬ್ಬರಿಗೆ ಸಹ ನಾನು ರಿಪ್ಲೈ ಮಾಡ್ತೇನೆ. ಬಟ್ ಸ್ಟಿಲ್ ಎಲ್ಲರಿಗೆ ಸಹ ದೊಡ್ಡ ದೊಡ್ಡ thanks ಆಯ್ತಾ. ನಿಮ್ಮ ಟೈಮ್, ನಿಮ್ಮ ಪ್ರೀತಿ ಉಂಟಲ್ಲ, ಹ್ಯಾಟ್ಸ್ ಆಫ್. ನೀವು ನನಗೆ ಇಷ್ಟು ಪ್ರೀತಿ ಕೊಡ್ತಿದ್ದೀರಲ್ಲ, ಜಸ್ಟ್ ನೈನ್ಟೀನ್ ವ್ಲಾಗ್ಸ್ ಆದದಷ್ಟೇ, ಆದರೆ ಇಷ್ಟು ಪ್ರೀತಿ ಕೊಡ್ತಿದ್ದೀರಲ್ಲ, ಮನಸ್ಸು ಫುಲ್ ಖುಷಿಯಾಯಿತು. ತುಂಬ thanks. ಹೀಗೆ ಸಪೋರ್ಟ್ ಮಾಡಿ, ಹೀಗೆ ಪ್ರೀತಿ ಮಾಡಿ, ಹಾಗೂ ನನ್ನ ವ್ಲಾಗ್ಸನ್ನು ಆದಷ್ಟು ಶೇರ್ ಮಾಡಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಫ್ಯಾಮಿಲಿಯನ್ನೆಲ್ಲ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೇನೆ ಆಯ್ತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಫ್ಯಾಮಿಲಿಯನ್ನೆಲ್ಲ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೇನೆ ಆಯ್ತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ ಟೇಕ್ ಕೇರ್, ಬಾಯ್ ಬಾಯ್.